ನಮಸ್ಕಾರ ಎಲ್ರಿಗೂ, ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯ. ಯುಗಾದಿ ಹಬ್ಬ ಅಂದಮೇಲೆ ನಮ್ಗೆಲ್ರಿಗೂ ನಮ್ಮ ಈ ವರ್ಷದ ಯುಗಾದಿಯ ಫಲಾನುಫಲ ಏನಿರತ್ತೆ, ಹೇಗಿರತ್ತೆ, ಈ ವರ್ಷ ನಮ್ಗೆ ಹೇಗಾಗ್ಬೋದು ಅಂತ ಸುಮಾರು ಜನ ತಲೆ ಕೆಡ್ಸ್ಕೊಂಡಿರ್ತೀರ. ಒಂದಷ್ಟು ಜನಕ್ಕೆ ಕನ್ಫ್ಯೂಷನ್ಸ್ಗಳಿರತ್ತೆ. ಇದನ್ನೆಲ್ಲ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಈ ವರ್ಷದ ಒಂದು ಫಲಾನುಫಲ ಹೇಗಿದೆ ಅಂತ ತಿಳಿಸ್ಕೊಡೋದಕ್ಕೆ ಚತುರ್ಮುಖ ಬ್ರಹ್ಮ ದೇವಸ್ಥಾನದ ಪ್ರಧಾನ ಅರ್ಚಕರು ಹಾಗೆ ಖ್ಯಾತಿ ಜ್ಯೋತಿಷಿಗಳು ಆಗಿರುವಂತಹ ವಿಜಯಾನಂದ ಜೋಯ್ಸ್ ಅವರಿದ್ದಾರೆ. ಬನ್ನಿ ಅವ್ರನ್ನ ಕೇಳೋಣ, ತಿಳ್ಕೊಳ್ಳೋಣ. ವೃಶ್ಚಿಕ ರಾಶಿ ನಿಜವಾಗ್ಲೂ ಇರುವಂಥರ ನನಗೆ ಈ ವೃಶ್ಚಿಕ ಅಂತ ಹೇಳೋದಕ್ಕೇನೆ ಒಂಥರ ಖುಷಿ ಆಗುತ್ತೆ. ಈ ರಾಶಿನ ಒಂದು ತಾಕತ್ತೆ ಹಾಗೆ. ಸೊ ಬನ್ನಿ, ಈ ವೃಶ್ಚಿಕ ರಾಶಿಯವರ ಒಂದು ಫಲಾನುಫಲ, ಯುಗಾದಿಯ ಭವಿಷ್ಯ ಹೇಗಿದೆ ಅಂತ ಕೇಳಿ ತಿಳ್ಕೊಳ್ಳೋಣ. ಗುರುಗಳೇ, ವೃಶ್ಚಿಕ ರಾಶಿಯವರ ಒಂದು ಆ, ರಾಶಿಯ ಫಲಾನುಫಲ ಹೇಗಿದೆ?
ವಿಶಾಖ ನಾಲ್ಕನೇ ಪಾದ, ಅನುರಾಧ ಜ್ಯೇಷ್ಠ ನಕ್ಷತ್ರ, ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಅಧಿಪತಿ ಕುಜಗ್ರಹ. ಯಾವತ್ತೂ ಅಷ್ಟೇ ನಮ್ಮ ನಮ್ಮ ರಾಶ್ಯಾಧಿಪತಿಗಳು ಯಾವ ಯಾವ ಸ್ಥಾನದಲ್ಲಿ ನಮಗೆ ಸಹಾಯಕರಾಗಿದ್ದಾರೋ ಅಥವಾ ಸಹಾಯ ಮಾಡದೇ ಇರುವ ಪರಿಸ್ಥಿತಿಯಲ್ಲಿದ್ದಾರೋ ಅದನ್ನು ನೋಡಿಕೊಂಡೇ ನಾವು ಮುಂದುವರಿಬೇಕಾಗುತ್ತೆ. ಯಾವಾಗ ಮಿತ್ರಗ್ರಹಗಳ ಪ್ರಭಾವ ನಮ್ಮ ಮೇಲೆ ಆಗುತ್ತೋ ಆ ಮಿತ್ರಗ್ರಹಗಳಲ್ಲಿ ಕುಜನು ಮಿತ್ರನಾಗಿದ್ದರೆ ವೃಶ್ಚಿಕಕ್ಕೆ ಮಿತ್ರಫಲ. ಆ ಗ್ರಹಗಳೊಂದಿಗೆ ಕುಜನು ಶತ್ರುವಾಗಿದ್ದರೆ ಕುಜನು ಸಹಾಯ ಮಾಡಲಾರ. ಹಾಗಾಗಿ ವೃಶ್ಚಿಕ ಇದು ಜಲತತ್ವ ರಾಶಿ, ನೀರಿದ್ದಂಗೆ. ವೃಶ್ಚಿಕ ರಾಶಿಗೆ ಎಲ್ಲ ಅಷ್ಟೂ ರಾಶಿ ಬಂಧನಗಳಲ್ಲಿ ಈಗ ಪಂಚಮಕ್ಕೆ ಶನಿ ಪ್ರವೇಶ ಮಾಡ್ತಾ ಇದ್ದಾನೆ. ಹಾಗೂ ಇಷ್ಟು ದಿನ ಇದ್ದಂಥ ಗುರುಬಲ ಸ್ವಲ್ಪ ಕಡಿಮೆಯಾಗಿದೆ. ಸ್ವಲ್ಪ ಏನಂತ ಕರಿತೀವಿ ಅಂದರೆ, ಇಷ್ಟು ದಿನ ನನ್ನ ಆಟ ನಡೀತಿತ್ತು, ಈಗ ಆಟ ನಡೆಯಲ್ವೇನೋ ಅನ್ನುವಂಥ ಭಯ ವೃಶ್ಚಿಕ ರಾಶಿಗೆ ಕಾಣಿಸ್ಕೊಳ್ತಾ ಹೋಗುತ್ತೆ. ಯಾಕಂದರೆ ನಡೆಸ್ತಾ ಇದ್ದವನು ಶನಿ. ನಾಲ್ಕನೇ ಮನೆಯ ಫಲವನ್ನು ಗುರು ಏಳನೇ ಮನೆಯ ಫಲವನ್ನು ಕೊಡ್ತಾ ಇದ್ರು. ಚೆನ್ನಾಗಿ ಸಮೃದ್ಧಿಯಾಗಿ ಎಲ್ಲ ರೀತಿಯಿಂದ ಅವರು ವ್ಯವಸ್ಥೆ ಮಾಡಿಕೊಡ್ತಾರೆ. ವೃಶ್ಚಿಕ ರಾಶಿಗೆ ಈ ಯುಗಾದಿ ಹಬ್ಬದಿಂದ ಪಂಚಮದಲ್ಲಿ ಶನಿಯು ಪ್ರವೇಶ ಮಾಡಿದ್ದಾನೆ. ಶನಿ ಮತ್ತು ರಾಹು, ಬುಧ, ರವಿ, ಶುಕ್ರರೊಂದಿಗೆ ಪಂಚಮದಲ್ಲಿದ್ದು ಮಿತ್ರಗ್ರಹಗಳೊಂದಿಗೆ ಶನಿ ಇದ್ದಾನೆ. ಹಾಗಾಗಿ ಅವನು ಮಾರಕತ್ವವನ್ನು ಕೊಡಲ್ಲ. ಆದರೆ ಜಯದ ವಿಚಾರದಲ್ಲಿ ಸ್ವಲ್ಪ ಪರಿಣಾಮವನ್ನು ಕಡಿಮೆ ಮಾಡ್ತಾನೆ. ನಾನು ಹೋದ ಸರ್ತಿ ಫಸ್ಟ್ ರ್ಯಾಂಕ್ ಬಂದಿದ್ದೆ, ಈ ಸರ್ತಿ ಸೆಕೆಂಡ್ ರ್ಯಾಂಕ್ ಬರ್ತೀನಿ, ಫೇಲ್ ಅಂತೂ ಆಗಲ್ಲ. ಈ ಮನಸ್ಥಿತಿ ವೃಶ್ಚಿಕ ರಾಶಿ. ನಾನು ಸೋಲಲ್ಲ, ನಾನು ಸೆಕೆಂಡ್ ರ್ಯಾಂಕ್ ಆದರೂ ಬಂದೇ ಬರ್ತೀನಿ. ಇಷ್ಟು ದಿನ ಗುರು ಫಸ್ಟ್ ರ್ಯಾಂಕ್ ಕೊಡೋರು, ಈಗ ಏನಪ್ಪ ಅಂದರೆ ಒಂದು ಪರ್ಸೆಂಟ್ ಕಡಿಮೆ ಮಾಡ್ತಾರೆ ಫಲ. ಹಾಗಾಗಿ ಹಾಗಂತ ಹೇಳಿ ಕುಜನಿಗೆ ಕರ್ಕಾಟಕ ರಾಶಿಯಲ್ಲಿ ಅವರು ಸಂಚರಿಸುವಾಗ ಯಾವಾಗ ಶುಕ್ರ, ಸೂರ್ಯ ಮತ್ತು ರಾಹು ಮೀನರಾಶಿಯಲ್ಲೇ ಇದ್ದಾರೋ ವೃಶ್ಚಿಕ ರಾಶಿಗೆ ತೊಂದರೆನೇ ಇಲ್ಲ, ಬಂದು ಹೋಗ್ತಿರತ್ತಷ್ಟೇ ಅವಾಗವಾಗ, ವರ್ಷ ಪೂರ್ತಿ ಅವಾಗವಾಗ ಒಂದೊಂದು ಸರ್ತಿ ಇವ್ರನ್ನ ಅದು ವಿಸಿಟ್ ಮಾಡಿ ಹೋಗುತ್ತೆ. ಅಂದರೆ ಏನು ದುಃಖ ಆತಂಕ ಬಂದು ಹೋಗುತ್ತೆ, ಆಮೇಲೆ ಅಯ್ಯೋ ಬಿಡು ಸರಿಯಾಗತ್ತೆ ಅಂತ ತಲೆ ಕೆಡಿಸ್ಕೊಳ್ಳೋದಂಗೆ ಮುಂದುವರಿಯುವಂಗೆ ಮಾಡ್ತಾರೆ ಕುಜ. ಹಾಗಾಗಿ ಏನೇ ಕಷ್ಟ ಬಂದರೂ, ಯಾವುದೇ ರೀತಿಯಿಂದ ಸವಾಲುಗಳು ಬಂದರೂ ಎದುರಿಸಿ ನಿಲ್ಲುವಂತಹ ರಾಶಿ ವೃಶ್ಚಿಕ ರಾಶಿ. ಅದಕ್ಕೆ ಅದರದ್ದೇ ಆದಂಥ ಆಕರ್ಷಣಾ ತತ್ವವನ್ನು ದೇವರು ಕೊಟ್ಟಿದ್ದಾನೆ. ಅದೇ ರೀತಿ ಕುಜನು ಬಲವನ್ನು ಕೊಡ್ತಾನೆ. ಕುಜನನ್ನು ಸಮರದೇವ ಅಂತೀವಿ. ಎಲ್ಲ ಯುದ್ಧಗಳಿಗೂ ಶಸ್ತ್ರ, ಎಲ್ಲ ರೀತಿಯಿಂದ ಯುದ್ಧಾಭ್ಯಾಸಕ್ಕೆ ಬೇಕಾದಂತಹ ಶಕ್ತಿ ಕೊಡೋನೇ ಕುಜ. ಆದ್ದರಿಂದ ವೃಶ್ಚಿಕ ರಾಶಿಯವರಲ್ಲಿ ದೈವಭಕ್ತಿ ಜಾಸ್ತಿ. ವೃಶ್ಚಿಕ ರಾಶಿಯವರಲ್ಲಿ ವೃಶ್ಚಿಕ ರಾಶಿಯವರನ್ನು ಕಾಯೋದು ದೈವಭಕ್ತಿ. ಹಾಗಾಗಿ ನಾವು ನೋಡಿರ್ತೀವಿ, ಏ ನಾ ದೇವ್ರಿಗೆ ಮಾತ್ರ ಹೆದರೋದು, ಯಾರಿಗೂ ಹೆದರಲ್ಲ. ಈ ಮಾ ಈ ವಾಕ್ಯಗಳು ತಾನು ಒಬ್ಬೊಬ್ಬರಿಗೆ ಬಾಯಲ್ಲಿ ಬರುತ್ತೆ. ದೈವಭಕ್ತಿಯಿಂದ ಪ್ರಪಂಚ ಪರ್ಯಟನೆಗಳನ್ನು ಮಾಡುವ ಶಕ್ತಿ ಅವರಿಗಿದೆ. ಹಾಗೂ ನಾಳೆ ಏನಾಗತ್ತೆ ಅನ್ನುವಂಥ ಮುಂದಾಲೋಚನೆ ಅವರಿಗೆ ಬಂದ್ಬಿಟ್ಟಿರುತ್ತೆ. ಈಗ ಅವರು ಈ ವರ್ಷ ಪೂರ್ತಿ ಅವ್ರದ್ದು ಅದೇ, ಏನೋ ಅನ್ವೇಷಣೆ ಮಾಡೋದು, ಏನನ್ನೋ ಹುಡ್ಕೊಂಡು ಹೋಗೋದು, ಏನನ್ನೋ ಮಾಡೋದು, ಅದರಿಂದ ಫಲ, ಬಂಡವಾಳ ಹೂಡಿಕೆ, ಅದರಿಂದ ಫಲವನ್ನು ಪಡೆಯೋದು. ಹಾಗೂ ಹೋದ ವರ್ಷ ಸಿಕ್ಕಷ್ಟು ನನಗೆ ಈ ವರ್ಷ ಒಂದು ರೂಪಾಯಿ ಕಡಿಮೆ ಸಿಗ್ತೇನೋ ಅಂತ ಅನ್ಸುತ್ತೆ. ಇದು ವೃಶ್ಚಿಕ ರಾಶಿಯವರಿಗೆ. ಆದರೂ ತಲೆ ಕೆಡಿಸ್ಕೊಳಲ್ಲ ಅದು. ಯಾವುದೇ ರೀತಿಯಿಂದ ಸವಾಲುಗಳಿದ್ದರೂ ಎದುರಿಸ್ತಾರೆ ಈ ವರ್ಷ. ಫಲಕ್ಕಾಗಿ ತಲೆ ಕೆಡಿಸ್ಕೊಳ್ಳೋದು ಬೇಡ, ಫಲ ಬರೋ ಟೈಮಲ್ಲಿ ಬಂದೇ ಬರುತ್ತೆ. ಕೇವಲ ಫಲಕ್ಕಾಗಿ ನಾವು ಮಾಡೋಂಗೆ ಇಲ್ಲ ಕೆಲಸವನ್ನು, ನಿಷ್ಫಲವಾಗೇ ಮಾಡಬೇಕು. ಫಲ ಬಂದರೆ ದೇವರು ಕೊಟ್ಟ ವರ ಅಷ್ಟೇ ಅದು. ವ್ಯಾಪಾರಸ್ಥರಿಗೆ, ಅದರಲ್ಲೂ ಪ್ರಮುಖವಾಗಿ ಇಂಡಸ್ಟ್ರೀಸ್, ಇವಾಗ ಅವ್ರ ವಿಷಯ ಬಂತು, ಯಾರ್ಯಾರು ಇಂಡಸ್ಟ್ರಿಗಳನ್ನು, ಯಾರ್ಯಾರು ಯಂತ್ರಗಾರಗಳನ್ನು ಮಾಡ್ತಿದ್ದಾರೋ, ಯಾರ್ಯಾರು ತುಂಬ ದೊಡ್ಡ ಪ್ರಮಾಣದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಸ್ವಂತ ಜಾಗದ ಅಥವಾ ಬಾಡಿಗೆ ಜಾಗದಲ್ಲಿ ಮಾಡ್ತಿದ್ದಾರೋ ಅವರೆಲ್ಲರಿಗೂ ಒಳ್ಳೆ ಫಲ. ಈ ಸರ್ತಿ ಅವ್ರಿಗೆ ಒಳ್ಳೆಯ ಲಾಭಾಂಶ, ಜೊತೆಯಲ್ಲಿ ಹೆಚ್ಚಿನ ಪ್ರಾಜೆಕ್ಟ್ಗಳು, ದುಡಿಮೆಗಳು ಬೇರೆ ಬೇರೆ ಕಡೆಯಿಂದೆಲ್ಲ ಅವರಿಗೆ ಸಿಗುತ್ತೆ. ಆದರೂ ಹೇಳಿದ್ನಲ್ಲ, ಒಂದು ರೂಪಾಯಿ ಕಡಿಮೆ ಸಿಗುತ್ತೆ ಬೇರೆಯವರಿಗಿಂತ, ಒಂದು ರೂಪಾಯಿ ಕಡಿಮೆ. ಏನೂ ಮಾಡದಿರೋನು ಒಂದು ರೂಪಾಯಿ ಜಾಸ್ತಿ ಪಡಿತಾನೆ. ನೀವೆಲ್ಲ ಶ್ರಮಪಟ್ಟು ಒಂದು ರೂಪಾಯಿ ಕಡಿಮೆ ಪಡಿತೀರ, ಅಷ್ಟೇ ವ್ಯತ್ಯಾಸ. ಈ ವರ್ಷದ ಫಲ ಅಷ್ಟೇ. ಹಾಗಾಗಿ ವೃಶ್ಚಿಕ ರಾಶಿಯವರು ಸದಾಕಾಲ ದೈವ ಭಕ್ತಿಯನ್ನು ಇಟ್ಕೊಳ್ಳಿ. ಯಾವುದೇ ದೇವತಾ ಜಪವನ್ನು, ಸ್ಮರಣೆಯನ್ನು, ಧ್ಯಾನ ಮಾಡಿದ್ರು ನಿಷ್ಕಲ್ಮಶವಾಗಿ ಭಕ್ತಿಯಿಂದ ಮಾಡತಕ್ಕಂಥವರು ಶ್ರದ್ಧಾ ಭಕ್ತಿಯಿಂದ ಮಾಡಿ. ಅಡಿಕೆ ಹೊಂಬಾಳೆ ಅಂತ ಹೇಳಿ ಬರುತ್ತೆ, ಅದನ್ನು ಹಿಂಗಾರ ಅಂತ ಕರಿತೀವಿ. ಅದೇನಾದರೂ ಸಿಕ್ಕರೆ ನಿಮ್ಮ ಗ್ರಾಮ ದೇವತೆಗೆ ಅದನ್ನು ಅಕ್ಷತದಿಗೆ ದಿನ ಸಮರ್ಪಣೆ ಮಾಡಿ. ಅದನ್ನು ಬಿಡಿಸಬಾರದು. ನಾವು ಕೊಟ್ಟಾಗ ಅವರು ಅರ್ಚಕರು ಅದನ್ನು ಬಿಡಿಸ್ಕೊಡ್ ಬಿಡಿಸ್ಬೇಕು. ನೀವದು ಪೂರ್ತಿ ಅದು ಓಪನ್ ಮಾಡೋಂಗಿಲ್ಲ. ಆ ಹಿಂಗಾರ ಏನಿರುತ್ತೋ ಅದನ್ನು ಹಾಗೇ ಕೊಟ್ಟು,
ಅಂದರೆ ಹೊಂಬಾಳೆ ಹೊಡೆಯೋಕ್ಕೆ ಮುಂಚೆ ಅಕ್ಕ ಹಿಂಗೆ ಮೊಗ್ಗು ಥರ ಇರತ್ತಲ್ಲ, ಓಕೆ.
ಹೌದು, ಮೊಗ್ಗಿದ್ದಂಗಿರುತ್ತಲ್ಲ ಆವಾಗಲೇ ಕೊಡ್ಬೇಕು ಅದನ್ನು, ಒಡೆದ ಮೇಲೆ ಕೊಡಂಗಿಲ್ಲ. ಆ ರೀತಿ ಇದ್ದಂಗೆ ಕೊಟ್ಟು ಅದು ದೇವರ ಮುಡಿಯನ್ನು ಸೇರಬೇಕು. ಇದು ಯಾಕೆ ಅಂದರೆ ಮುಂದಿನ ಒಂದಷ್ಟು ಏನೇನೋ ಕೆಲಸ ಕಾರ್ಯಗಳನ್ನು ಅಂದ್ಕೊಂಡಿದ್ದಾರೆ ವೃಶ್ಚಿಕ ರಾಶಿಯವರು. ಅವೆಲ್ಲವೂ ಈಗ ಯಾವುದೋ ಒಂದು ಇಂಟರ್ವ್ಯೂ ಅಥವಾ ಯಾವುದೋ ಸರ್ಕಾರಿ ಕೆಲಸಕ್ಕೆ ನಾನು ಪ್ರಯತ್ನ ಮಾಡಲ, ಇವೆಲ್ಲವೂ ಅಕ್ಷತದಿಗೆ ಮೇಲೇ ಆಗೋದು. ಅದರಿಂದ ಏಪ್ರಿಲ್ ಮೂವತ್ತನೇ ತಾರೀಕು ಅಕ್ಷತದಿಗೆ ದಿನ ಹಿಂಗಾರವನ್ನು ಎಲ್ಲಿ ಮನೆ ಹತ್ತಿರ ಅಮ್ಮನವರ ಸನ್ನಿಧಿ ಇದೆಯೋ ಅಥವಾ ಊರಿನ ಶಕ್ತಿ ದೇವತೆಯೋ ಅಲ್ಲಿಗೆ ಅದನ್ನು ಅರ್ಪಣೆ ಮಾಡಿ. ಅಥವಾ ಅದನ್ನು ಸುಬ್ರಹ್ಮಣ್ಯನ ಸನ್ನಿಧಿ ಕೊಟ್ಟರೂ ಆಗುತ್ತೆ. ಹಿಂಗಾರ ಅವನಿಗೆ ಬಹಳ ಪ್ರೀತಿ, ಹೊಂಬಾಳೆ. ಅದರಿಂದ ಅಡಿಕೆ ಅಡಿಕೆ ಹೊಂಬಾಳೆಯನ್ನೇ ಕೊಡಬೇಕು. ಸಿಗದೇ ಇದ್ದ ಪಕ್ಷದಲ್ಲಿ ಅಕ್ಷತದಿಗೆ ದಿನ ಒಂದು ಮುಷ್ಟಿ ಬೊಟ್ಟ ಅಡಿಕೆ ನೋಡಿ, ಹಿಂಗಾರ ಇಲ್ಲ ಅಂದರೆ ತುಂಡು ಮಾಡದೇ ಇರೋ ಅಡಿಕೆ, ಪೂರ್ತಿ ಅಡಿಕೆ, ಒಂದು ಮುಷ್ಟಿ ಅಡಿಕೆ, ಹದಿನೆಂಟು ವಿಳೆದೆಲೆ, ಇವೆರಡನ್ನು ಸೇರಿಸಿ ಅಕ್ಷತದಿಗೆ ದಿನನೇ ಸಾಯಂಕಾಲ ಒಂದು ಆರರಿಂದ ಏಳು ಗಂಟೆ ಒಳಗೆ ಅದನ್ನು ಸುಬ್ರಹ್ಮಣ್ಯನ ಸನ್ನಿಧಿಗೆ ಅಥವಾ ಅಮ್ಮನವರಿಗೆ ಅರ್ಪಣೆ ಮಾಡಲಿ. ಅದು ದ್ರವ್ಯರಾಶಿಯನ್ನು ಹಿಡಿದಿಟ್ಕೊಳ್ಳುತ್ತೆ. ದ್ರವ್ಯರಾಶಿಯನ್ನು ಹಿಡಿದಿಟ್ಕೊಳ್ಳೋದು ಅಂದರೆ ಪೋಲಾಗ್ತಕ್ಕಂಥದ್ದನ್ನು, ಯಾರೋ ಮೋಸ ಅನ್ಯಾಯ ಮಾಡ್ತಕ್ಕಂಥದ್ದನ್ನು ತಡೆಗಟ್ಟುತ್ತೆ. ಯಾಕಂದರೆ ನವೆಂಬರ್ ಡಿಸೆಂಬರಲ್ಲಿ ಸ್ವಲ್ಪ ಅದನ್ನು ಹೇಳಿದೆ, ಕಾರ್ತಿಕ ಮಾಸದಲ್ಲಿ ಅಂಥ ನಷ್ಟಗಳಾಗಬಹುದು. ಅಯ್ಯೋ ನಾನೇನೋ ಮಾಡೋಕ್ಕೆ ಹೋಗಿ ಏನೋ ಮಾಡಿಬಿಟ್ಟೆ, ಇಷ್ಟು ದುಡ್ಡು ಕಳ್ಕೊಂಬಿಟ್ಟೆ, ಅಥವಾ ಇಷ್ಟು ನಷ್ಟ ಆಗೋಯ್ತು. ಇವೆಲ್ಲವನ್ನೂ ಅಕ್ಷತದಿಗೆ ದಿನನೇ ನೀವು ತಡೆಗಟ್ಬಿಡ್ಬೇಕು. ಅಕ್ಷತದಿಗೆ ದಿನ ಇಷ್ಟು ಮಾಡಿ ವೃಶ್ಚಿಕ ರಾಶಿಯವರು ಶುಭ ಫಲವನ್ನು ಪಡಿತೀರಿ.
ನಿಮ್ಮ ಜಾತಕದ ರಾಶಿಯ ಅಧಿಪತಿಯಾದಂತಹ ಮಂಗಳನು ಉತ್ತಮ ಸ್ಥಾನದಲ್ಲಿದ್ದಾರೆ. ಪಂಚಮದಲ್ಲಿ ಶನಿ ಜೊತೆ ಶುಕ್ರನೂ ಇರೋದರಿಂದ ಪಂಚಮ ಶನಿ ತೊಂದರೆ ನಿಮಗೆ ಅಷ್ಟಾಗಿ ಈಗ ಕಾಡಲ್ಲ. ಶುಕ್ರ ಅಲ್ಲಿಂದ ಬಿಟ್ಟ ಮೇಲೆ ಕಾಡುತ್ತೆ. ಆ ಸಂದರ್ಭಗಳು ಎದುರಿಸ್ಲಿ ಅಂತಲೇ ಭಗವಂತನಲ್ಲಿ ನಾವು ಕಷ್ಟ ಕೊಡಬೇಡ ಅಂತ ಕೇಳಂಗಿಲ್ಲ. ನೀನು ಕೊಡೋ ಕಷ್ಟವನ್ನು ಬಗೆಹರಿಸಿಕೊಳ್ಳುವ ಶಕ್ತಿಯನ್ನು ಕೊಡು ಅಂತ ಕೇಳಬೇಕಷ್ಟೆ. ಹಾಗಾಗಿ ಏರುಪೇರುಗಳು ಉಂಟಾಗತ್ತೆ ಮನುಷ್ಯನಿಗೆ. ಎಲ್ಲದಕ್ಕೂ ಪ್ರಮುಖವಾಗಿ ತಾಂಬೂಲ ಅಂತೀವಿ. ಒಳ್ಳೆಯ ವಿಳೆದೆಲೆ ಅಡಿಕೆಯನ್ನು ತಾಂಬೂಲದ ರೂಪದಲ್ಲಿ ಅಕ್ಷತದಿಗೆ ದಿನನೇ ಕೊಡೋದರಿಂದ ವೃಶ್ಚಿಕ ರಾಶಿಯವರು ಮುಂದೆ ಆಗುವಂತಹ ನಷ್ಟವನ್ನು ತಡೆಗಟ್ಟುತ್ತೀರಿ. ಶುಭವಾಗಲಿ ವೃಶ್ಚಿಕ ರಾಶಿಯವರಿಗೆ. ಇನ್ನೂ ಹೆಚ್ಚಿನ ಕೆಲಸ ಕಾರ್ಯಗಳನ್ನು, ಯೋಜನೆಗಳನ್ನು ಮಾಡುವ ಶಕ್ತಿ ದೇವರು ಕೊಡಲಿ. ದೈವಭಕ್ತಿ ಯಾವಾಗಲೂ ಇರಲಿ. ಭಗವಂತನಲ್ಲಿ ನಂಬಿಕೆ ಕಳ್ಕೊಳ್ಳೋದು ಬೇಡ. ಯಾಕಂದರೆ ನಮ್ಮನ್ನು ಸದಾಕಾಲ ಕಾಪಾಡೋದು ಆ ಶಕ್ತಿ ಮಾತ್ರ. ಶುಭವಾಗಲಿ.
ಧನ್ಯವಾದ ಗುರುಗಳೇ. ವೃಶ್ಚಿಕ ರಾಶಿಯವರು ಯಾವಾಗಲೂ ಫಸ್ಟ್ ರ್ಯಾಂಕ್ ಬರೋರು ಸೆಕೆಂಡ್ ರ್ಯಾಂಕ್ ಬರ್ತೀರಾ ಅಷ್ಟೇ. ಹಾಗಂತ ನೀವು ಯಾರು ಬೇಜಾರಾಗೋಕೆ ಹೋಗ್ಬೇಡಿ, ದೇವರನ್ನ ಆರಾಧಿಸಿ. ಹಾಗೆ ಒಂದು ಸುಲಭವಾದ ಪರಿಹಾರವನ್ನು ಹೇಳಿದ್ದಾರೆ. ಅಕ್ಷಯ ತೃತೀಯ ದಿನ ನೀವು ಯಾರೇ ಆಗಿರಲಿ ಒಂದು ಹೊಂಬಾಳೆ, ಅಂದರೆ ಅದು ಹೊಡೆಯೋಕ್ಕೂ ಮುಂಚೆ ಮೊಗ್ಗಾಗಿರುವಂತಹ ಅಡಿಕೆಯ ಹೊಂಬಾಳೆಯನ್ನು ನೀವು ಅಮ್ಮನವರ ಸನ್ನಿಧಿ, ಅಂದರೆ ನೀವು ವಾಸ ಮಾಡುವಂತಹ ಗ್ರಾಮ ದೇವತೆ ಯಾರಿರ್ತಾರೆ ಅಲ್ಲಿ ಹೋಗಿ ಅದನ್ನು ಕೊಡಿ. ಅಥವಾ ನಿಮಗದು ಸಾಧ್ಯ ಆಗಲಿಲ್ಲ ಅಂದರೆ ಸುಬ್ರಹ್ಮಣ್ಯ ದೇವಸ್ಥ ದೇವರಿಗೆ ಕೂಡ ಅದನ್ನು ಸಮರ್ಪಿಸ್ಬೋದು. ಅದ್ರ ಜೊತೆಗೆ ನಿಮಗೆಲ್ಲೂ ಹೊಂಬಾಳೆ ಸಿಕ್ಕಲಿಲ್ಲ ಅಂತಂದರೆ ಒಂದು ಹಿಡಿ ದುಂಡಡಿಕೆ, ಅಂದರೆ ಹೊಡಿದೇ ಇರೋ, ಕಟ್ ಮಾಡದೇ ಇರೋ ಅಡಿಕೆ ಇರುತ್ತೆ. ಸೊ ಆ ದುಂಡಡಿಕೆನ ಒಂದು ಮುಷ್ಟಿಯಷ್ಟು ತಗೊಳ್ಳಿ. ಹಾಗೆ ಹದಿನೆಂಟು ವೀಳ್ಯದೆಲೆನ ಜೊತೆ ಮಾಡಿ ಅದನ್ನು ತಾಂಬೂಲ ರೀತಿಯಲ್ಲಿ ನೀವು ದೇವರಿಗೆ ಅರ್ಪಿಸ್ಬೇಕು, ಸುಬ್ರಹ್ಮಣ್ಯ ದೇವರಿಗೆ. ಸೊ ಇದು ಸುಲಭವಾದ ಪರಿಹಾರ. ವೃಶ್ಚಿಕ ರಾಶಿಯವರು ಯಾವಾಗಲೂ ತುಂಬ ಚೆನ್ನಾಗೇ ಇದ್ದಂಥವ್ರು ಈಗ ಒಂದು ಚೂರು ಗುರುವಿನ ಅವಕೃಪೆಗೆ ಒಳಗಾಗ್ತಿದ್ದಾರೆ ಅಂತ ಹೇಳ್ಬೋದು. ಬಟ್ ಇದು ಹೀಗೆ ಇರಲ್ಲ, ಈ ಕಾಲನೂ ಕಳೆದೇ ಕಳೆಯುತ್ತೆ. ಮುಂದೆ ಬರೋ ಕಷ್ಟನ ನೀವು ಅಕ್ಷಯ ತೃತೀಯ ದಿನಾನೇ ತಡೆಗಟ್ಟುಬಿಡಿ ಅಂತ ಗುರುಗಳು ಹೇಳ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, ಈ ವಿಡಿಯೋ ನಮ್ಗೆ ಇಷ್ಟ ಆಗಿದ್ರೆ ನೀವೇನು ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬಾರ್ದು. ಸೊ ಮುಂದೆ ನಿಮ್ಮ ರಾಶಿ ಯಾವುದಿರತ್ತೆ ದಯವಿಟ್ಟು ಸರ್ಚ್ ಮಾಡಿ. ನಿಮ್ಮ ರಾಶಿಯ ಒಂದು ಆಗು ಹೋಗುಗಳು, ನಿಮ್ಮ ರಾಶಿಯ ಮೇಲೆ ಗ್ರಹಗತಿಯ ಪರಿಣಾಮ ಹೇಗಿದೆ, ಪ್ರತಿಯೊಂದನ್ನು ಯುಗಾದಿ ಭವಿಷ್ಯನ ಪ್ರತಿಯೊಂದು ರಾಶಿಯವ್ರಿಗೂ ತಿಳಿಸ್ಕೊಟ್ಟಿದ್ದೀವಿ. ಸರ್ಚ್ ಮಾಡಿ ನಿಮ್ಮ ರಾಶಿ ಯಾವುದಾಗಿರತ್ತೆ ನೋಡಿ.